Renukaswamy ಕೊಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳೆಲ್ಲರಿಗೂ ಕೂಡ ಹದಿನೇಳು ಆರೋಪಿಗಳಿಗೆ ಒಂದೊಂದು ಪ್ರತಿಯ ಚಾರ್ಜ್ ಶೀಟ್ ಕೂಡ ನ್ಯಾಯಾಲಯ ಕೊಟ್ಟಿರುವಂತದ್ದು. ನಮ್ಮ ಜೊತೆಗೆ ದರ್ಶನ್ ಪರ ವಕೀಲರಾಗಿರುವಂತಹ ಶಿವಕುಮಾರ್ ಅವರಿದ್ದಾರೆ. ಅವರನ್ನು ಈಗ ಮಾತಾಡಿಸುವಂತಹ ಪ್ರಯತ್ನ ಮಾಡೋಣ. ಸರ್, ಇವತ್ತು ಚಾರ್ಜ್ ಶೀಟ್ ಸಿಕ್ಕಿದೆ, ಜೊತೆಗೆ C C T V D R ಇದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಸಿಗ್ಬೋದು ಅಂತ ಹೇಳಿದ್ರೆ, ಜೊತೆಗೆ ಚಾರ್ಜ್ ಶೀಟ್ ಅಲ್ಲಿರುವಂತಹ ಅಂಶಗಳನ್ನ ಗಮನಿಸಿದ್ರ ಅಂತ ಹೇಳಿ ಇದುವರೆಗೂ?
ಅಲ್ಲ, ಚಾರ್ಜ್ ಶೀಟ್ ಇವಾಗ ಕೊಟ್ಟಿದ್ದಾರೆ, ಇನ್ನೂ ನಾವು ನೋಡಿಲ್ಲ, ಅದನ್ನ ಸ್ಟಡಿ ಮಾಡಿಲ್ಲ, ನೋಡ್ಬೇಕಿನ್ನು. ಇನ್ನು ಟ್ವೆಲ್ ನೈನ್ಗೆ ಎಕ್ಸಿಬಿಟ್ಸ್ದು ಕಾಪಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಡು ಮೂವ್ ಮಾಡ್ತೀವಿ. ಅಲ್ಲಿ ತನಕ ಏನು ಸದ್ಯಕ್ಕೇನು ಇಲ್ಲ.
ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ ಸಾಕಷ್ಟು ದಿನಗಳೇ ಕಳೆದಿದೆ. ಸೊ ಚಾರ್ಜ್ ಶೀಟ್ ಆದಾಗಿಂದ ಇಲ್ಲಿವರೆಗೂ ಕೂಡ ದರ್ಶನ್ ಸಂಪರ್ಕ ಮಾಡುವಂತ ನೀವಾಗಿರ್ಬೋದು, ನಿಮ್ಮ ಪರ ವಕೀಲರಾಗಿರ್ಬೋದು, ದರ್ಶನ ಸಂಪರ್ಕ ಮಾಡಿ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟ ಚರ್ಚೆ ಆಗಿದೆ ಸರ್ ಚಾರ್ಜ್ ಚಾರ್ಜ್ ಶೀಟ್ ವಿಚಾರವಾಗಿ?
ಇಲ್ಲ ಇಲ್ಲ, ಚಾರ್ಜ್ ಶೀಟ್ ಹಾಕ್ತಾರೆ ಅಂತ ಅಷ್ಟೇ ಇದು ಮಾಡಿರೋದು, ಬೇರೆ ಏನು ಇದು ಮಾಡಿಲ್ಲ. ಹ್ಮ್
ಸೊ ಜಾಮೀನಿಗೆ ಯಾವಾಗ ನೀವು ಅರ್ಜಿಯನ್ನು ಹಾಕ್ಬೋದು, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಬಹುಶಃ?
ಅಲ್ಲ, ಎಂಟೈರ್ ನಾವು ನೋಡಬೇಕು, ನೋಡಾದ್ಮೇಲೆನೆ ಅದನ್ನ ನೆಕ್ಸ್ಟ್ ವೀಕ್ ಇಲ್ಲ ಟೆನ್ ಆರ್ ಫಿಫ್ಟೀನ್ ಡೇಸ್ ನೋಡ್ತೀವಿ, ನೋಡ್ಕೊಂಡು ಆದ್ಮೇಲೆನೆ ಅದೇನಿದ್ರು.
ಅಂದ್ರೆ ಕಂಪ್ಲೀಟ್ ಚಾರ್ಜ್ ಶೀಟ್ ಸಿಕ್ಕಿದೆ ಸರ್. ಈಗ C C T V D V R ಇದಕ್ಕೂ ಸಂಬಂಧಪಟ್ಟಂತನೂ ಇದೆ ಅಂತ ಹೇಳಿದಾರ,
ಹೌದು ಹೌದು, ಅದು ಸಿಗ್ಬೇಕು, ಅದು ಅಲ್ಲ, ಅದೆಲ್ಲ ಏನು ಹೇಳಿಲ್ಲ, ನೋಡ್ಬೇಕು ಇನ್ನು ಏನೇನು ಹಾಕಿದಾರೆ ಪೊಲೀಸವ್ರು, ಏನೇನು ಹಾಕಿದಾರೆ ಅದ್ರ ಮೇಲೆ ನೋಡ್ಕೊಂಡು ಇದು ಮಾಡ್ತೀವಿ ಅಷ್ಟೇ.
ಅದ್ರಲ್ಲಿ ಯಾವಾಗ ಸಿಗ್ಬೋದು ಅಂತ?
ಅಲ್ಲ, ಟ್ವೆಲ್ ನೈನ್ ಹೇಳಿದ್ದಾರೆ ಎಸ್ ಪಿ ಪಿ ಅವರು, ಅವತ್ತು ಸಿಗುತ್ತೆ ನೋಡೋಣ.
ಅದ ಅದಾದ್ಮೇಲೆ ಸರ್, ಈಗ ಯಾವಾಗ ಚಾರ್ಜ್ ಶೀಟ್ ಇದು ಜಾಮೀನು ಅರ್ಜಿಗೆ ಸಲ್ಲಿಕೆ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು, ಎಷ್ಟು ಆಗ್ಬೋದು ಅಂತ ಹೇಳಿ
ಅಲ್ಲ, ಗೊತ್ತಿಲ್ಲ ಇನ್ನು, ಫಸ್ಟ್ ನಾವು ಸ್ಟಡಿ ಮಾಡ್ತೀವಿ, ಆಮೇಲೆ ಡಿಪೆಂಡ್ ಅಪಾನ್ ನೋಡೋಣ.
ಒಂದೊಂದು ಟೈಮ್ ಎಷ್ಟಾಗ್ಬೋದು
ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗ್ಬೋದು ಮೇ ಬಿ.
ಆಮೇಲೆ?
ಹೌದು ಹೌದು.
ಇದಿಷ್ಟು ಕೂಡ ದರ್ಶನ್ ಪರ ವಕೀಲರಾಗಿರುವಂತಹ ಶಿವಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ರಾಜಪಾಜನ, ಟಿವಿ ನೈನ್, ಬೆಂಗಳೂರು.